ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 2ನೇ ತರಗತಿಯ ಕನ್ನಡದಲ್ಲಿ ಆನೆ ಬಂದಿತ್ತು ಈ ಒಂದು ಪದ್ಯಭಾಗದಲ್ಲಿರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳುವಂಥ ಸಮಯ ಬಂದಿದೆ ಮಕ್ಕಳ. ಈಗ ನೋಡೋಣ ಪ್ರಶ್ನೋತ್ತರಗಳನ್ನ. ನೋಡಿ, ಈ ರೀತಿಯಾಗಿ ಕಲರ್ಫುಲ್ಲಾಗಿ ನಿಮಗೋಸ್ಕರ ಬರೆದಿದ್ದೇನೆ. ನೀವು ನನ್ನ ಜೊತೆಲಿ ಹೇಳ್ತಾ ಹೋಗಬೇಕು, ಆಯಿತಾ? ಮೊದಲನೇದಾಗಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಹೇಳಿರಿ. ಪ್ರಶ್ನೆ 1, ಆನೆ ಯಾವ ದಿನದಂದು ಮನೆಗೆ ಬಂದಿತ್ತು? ಹೇಳಿ ಮಕ್ಕಳ ಉತ್ತರ. ನೋಡಿ, ಉತ್ತರವನ್ನು ನೋಡಿ. ಆನೆ ಹಬ್ಬದ ದಿನದಂದು ಮನೆಗೆ ಬಂದಿತ್ತು. ಓಕೆನಾ? ಆನೆ ಹಬ್ಬದ ದಿನದಂದು ಮನೆಗೆ ಬಂದಿತ್ತು. ಪ್ರಶ್ನೆ 2, ಯಾರ ಮನೆಗೆ ಆನೆ ಬಂದಿತ್ತು? ಉತ್ತರ, ಸುಬ್ಬನ ಮನೆಗೆ ಆನೆ ಬಂದಿತ್ತು. ಯಾರ ಮನೆಗೆ ಬಂತು ಮಕ್ಕಳ ಆನೆ? ಸುಬ್ಬನ ಮನೆಗೆ ಆನೆ ಬಂದಿತ್ತು. ಪ್ರಶ್ನೆ 3, ಆನೆಗೆ ಅಮ್ಮ ಏನನ್ನು ಕೊಟ್ಟಳು? ಏನು ಕೊಡ್ತಾಳೆ ಮಕ್ಕಳ ಆನೆಗೆ ಅಮ್ಮ? ನೋಡಿ, ಉತ್ತರವನ್ನು ನೋಡಿ. ಆನೆಗೆ ಅಮ್ಮ ಬೆಲ್ಲದ ಉಂಡೆಯನ್ನು ಕೊಟ್ಟಳು. ಏನು ಕೊಟ್ಟಳು? ಬೆಲ್ಲದ ಉಂಡೆಯನ್ನು ಕೊಟ್ಟಳು. ಪ್ರಶ್ನೆ 4, ಆನೆಯ ಕಾಲಿಗೆ ಏನನ್ನು ಕಟ್ಟಲಾಗಿತ್ತು? ಏನು ಕಟ್ಟಿರ್ತಾರೆ ಮಕ್ಕಳ? ಉತ್ತರ, ಆನೆಯ ಕಾಲಿಗೆ ಗೆಜ್ಜೆಯನ್ನು ಕಟ್ಟಲಾಗಿತ್ತು. ಓಕೆ. ಪ್ರಶ್ನೆ 5 ನೋಡಿ, ಆನೆಯು ಹೇಗೆ ಜಳಕ ಮಾಡಿತ್ತು? ಉತ್ತರ, ಆನೆಯು ನೀರಿಗೆ ಇಳಿದು ಸೊಂಡಿಲು ಬಡಿದು ಜಳಕ ಮಾಡಿತ್ತು. ಹೆಂಗೆ ಮಾಡಿತ್ತು ಆನೆ ಜಳಕನ? ಜಳಕ ಅಂದರೆ ಸ್ನಾನ ಮಕ್ಕಳ. ಆನೆ ಹೆಂಗೆ ಮಾಡಿತ್ತು ಜಳಕನ? ನೀರಿಗೆ ಇಳಿದು ಸೊಂಡಿಲು ಬಡಿದು ಜಳಕ ಮಾಡಿತ್ತು. ಪ್ರಶ್ನೆ 6 ನೋಡಿ ಮಕ್ಕಳ, ಆನೆಯು ಹೇಗೆ ಸಲಾಮು ಮಾಡಿತ್ತು? ಉತ್ತರವನ್ನು ನೋಡಿ. ಆನೆಯು ಕೆಳಕ್ಕೆ ಬಗ್ಗಿ ಸೊಂಡಿಲು ಎತ್ತಿ ಸಲಾಮು ಮಾಡಿತ್ತು. ಹೆಂಗೆ ಮಾಡ್ತು ಮಕ್ಕಳ? ಕೆಳಗಡೆ ಬಗ್ಗಿ ಸೊಂಡಿಲು ಎತ್ತಿ ಸಲಾಮು ಮಾಡಿತ್ತು. ಪ್ರಶ್ನೆ 7 ನೋಡಿ, ಆನೆಯು ಮಕ್ಕಳನ್ನು ಕರೆದುಕೊಂಡು ಎಲ್ಲಿಗೆ ಹೊರಟಿತ್ತು? ಉತ್ತರವನ್ನು ನೋಡಿ ಮಕ್ಕಳ, ಆನೆಯು ಮಕ್ಕಳನ್ನು ಕರೆದುಕೊಂಡು ಸವಾರಿಗೆ ಹೊರಟಿತ್ತು. ಎಲ್ಲಿ ಹೊರಟಿತ್ತು? ಸವಾರಿಗೆ. ಆನೆಯು ಮಕ್ಕಳನ್ನು ಕರೆದುಕೊಂಡು ಸವಾರಿಗೆ ಹೊರಟಿತ್ತು.
ಕೇಳಿಸ್ಕೊಂಡ್ರೆ ಅಲ್ವಾ ಮಕ್ಕಳ, ಯಾವ ರೀತಿಯಾಗಿ ನೀವು ಉತ್ತರನ ಕೊಡಬೇಕು ಅಂತ ಹೇಳಿ. ಇದು ಜಸ್ಟ್ ನಿಮಗೆ ಬೇಸಿಕ್ ಆಗಿ ಇರಲಿ ಅಂದ್ಬಿಟ್ಟು ಪ್ರಶ್ನೆಗಳಿಗೆ ಹೇಗೆ ಉತ್ತರನ ನೀವು ಕಂಡ್ಕೋಬೇಕು ಅನ್ನೋ ಉದ್ದೇಶಕ್ಕಾಗಿ ಬರೀ ಉತ್ತರವನ್ನು ಹೇಳಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳ. ಮುಂದೆ ಹೋಗ್ತಾ ಹೋಗ್ತಾ ಪ್ರಶ್ನೋತ್ತರಗಳನ್ನ ಬರೆಯೋದು ಸಹ ನಿಮಗೆ ಅಭ್ಯಾಸ ಮಾಡಿಸೋದಕ್ಕೆ ಪ್ರಶ್ನೆಗಳನ್ನ ಕೊಡ್ತಾರೆ. ಓಕೆನಾ? ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you ಪುಟಾಣಿಗಳ. ಬಾಯ್ ಬಾಯ್.